ರಾಮಂಜಿ ಅವರೇ ನಮಸ್ಕಾರ,
ಅಣ್ಣ ನಮಸ್ತೆ ಅಣ್ಣ. ನಮಸ್ತೆ.
ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದೆ.
ಹಾಂ, ಈಗ ಈ ಹೂವು ಎಲ್ಲ ನೋಡಿದ್ರೆ ಭಾಳ ನನಗೆ ಎಲ್ಲೋ ವಿದೇಶದಲ್ಲಿ ನೋಡ್ದಂಗೆ ಆಗ್ತಾ ಇದೆ, ಅಷ್ಟು ಚೆನ್ನಾಗಿ ಬೆಳೆದಿದ್ದೀರಿ.
ಹ್ಞೂ ಹೌದಾ? ಹ್ಞೂ ಅಣ್ಣ ಹ್ಞೂ ಹ್ಞೂ ಅಣ್ಣ, ಇದು ಎರಡು ಎಕರೆ ನೀವಣ್ಣ ಮಾಡಿಸ್ಕೊಟ್ಟಿದ್ದು, ಸಬ್ಸಿಡಿ ಮಾಡಿಸಿದ್ದೆಲ್ಲ.
ಮೊದಲನೇದಾಗಿ ನಿಮ್ಗೆ ಅಭಿನಂದನೆ. ಈಗ ಎರಡು ಎಷ್ಟೇ ಎಷ್ಟು ಹಾಕಿದ್ದೀರಿ ಈಗ?
ಅಣ್ಣ ಈಗ ನಾಲ್ಕು ಎಕರೆ ಹಾಕಿದ್ದೀವಿ ಹೂವು, ನಾಲ್ಕು ಎಕರೆ ಒಟ್ಟು.
ಒಟ್ಟು ನಾಲ್ಕು ಎಕರೆ.
ಈಗ ಇದು ಈ ಹೂವು ಇರೋದು ಎರಡು ಎಕರೆ ಇದೆ ಈಗ ಇರೋದು.
ಈಗ ಎರಡು ಎಕರೆಗೆ ಹೂದು ಮಾತ್ರ ಹೇಳಿ, ಎರಡು ಎಕರೆ ಪಾಲಿ ಹೌಸ್ ಮಾಡಿದಿರಿ.
ಹ್ಞೂ ಎರಡು ಎಕರೆ ಇದೆ. ಹಾಂ ಹ್ಞೂ ಅಣ್ಣ. ಹ್ಞೂ ಹಾಂ ಪಾಲೇಸ್ ಇತ್ತಾರಲ್ಲ, ಪಾಲೇಸ್ ಮಾಡಿದ್ವಿ. ಹ್ಞೂ
ಒಂದು ಎಕರೆ ಪಾಲಿ ಹೌಸ್ಗೆ ಎಷ್ಟು ದುಡ್ಡಾಯಿತು?
ಅಣ್ಣ, ಒಂದು ಎಕರೆ ಪಾಲೇಸ್ಗೆ ಹದಿನೆಂಟು ಲಕ್ಷ ಆಗುತ್ತೆ.
ಹದಿನೆಂಟು ಲಕ್ಷ.
ಹದಿನೆಂಟು ಲಕ್ಷ ಸರ್ಕಾರ ಕೊಡ್ತಾರೆ, ಒಟ್ಟು ಮೂವತ್ತಾರು ಲಕ್ಷ ಆಗುತ್ತೆ.
ಅಲ್ಲಿಗೆ ಸಬ್ಸಿಡಿ ನಮ್ಮ ಗೌರ್ಮೆಂಟಿಂದ ಎಷ್ಟು ಸಿಕ್ತು ಒಂದು ಎಕರೆಗೆ?
ಈ ಥರ ಹದಿನೆಂಟು ಲಕ್ಷ ಬಂದಿದೆ ಒಂದು ಎಕರೆಗೆ.
ಅಲ್ಲಿಗೆ ಮೂವತ್ತಾರು ಲಕ್ಷ ನಮ್ಮ ಕೇಂದ್ರ ಸರ್ಕಾರ, ಮಾನ್ಯ ಮೋದಿ ಸರ್ಕಾರ ಇವತ್ತು ನಿಮಗೆ ಮೂವತ್ತಾರು ಲಕ್ಷ ಸಬ್ಸಿಡಿ ಕೊಟ್ಟಿದ್ದೀವಿ.
ಹದಿನೆಂಟು ಲಕ್ಷ ಬಂದಿದೆ. ಲಕ್ಷ. ಹ್ಞೂ ಹ್ಞೂ ಅಣ್ಣ, ಹೌದಣ್ಣ. ಹ್ಞೂ ಸಬ್ಸಿಡಿ ಕೊಟ್ಟಿದ್ದಾರೆ ಅಣ್ಣ, ಕೊಟ್ಟಿದ್ದಾರೆ.
ನಾನೇ ಅಲ್ವಾ ಅವಾಗ ಕೊಡಿಸಿದ್ದು, ಮಾಡಿಸ್ಕೊಟ್ಟಿದ್ದು.
ಹ್ಞೂ ನೀವೇ ಎರಡು ಎಕರೆ ನೀವೇ ಮಾಡಿಸ್ಕೊಟ್ಟಿದ್ದು, ನಮಗೆ ಮಾಡಿಸ್ಕೊಟ್ಟಿದ್ದು.
ಈಗ ನಿಮಗೆ ಈ ಎರಡು ಎಕರೆಯಲ್ಲಿ ಎಷ್ಟು ಎಷ್ಟು ತಿಂಗಳಾಯ್ತು ಇದನ್ನ ಹಾಕಿ?
ಹ್ಞೂ ಹ್ಞೂ ಅಣ್ಣ. ಅಣ್ಣ ಎರಡು ಎಕರೆ ಇದು ಕರೆಕ್ಟಾಗಿ ನೂರು ದಿವಸ ಆಗಿದೆ. ಗಿಡ ಗಿಡ ನೆಟ್ಟ ಮೇಲೆ ನೂರು ದಿವಸಕ್ಕೆ ಹೂವು ಹೂವು ಬಂದಿದೆ ಈಗ.
ನೂರು ದಿವಸ, ಮೂರು ತಿಂಗಳಾಗಿದೆ.
ಹಾಂ
ಎಷ್ಟು ನಿಮ್ಗೆ ಆದಾಯ ಸಿಗ್ತಾ ಇದೆ?
ಅಣ್ಣ, ಒಂದು ಒಂದು ಎಕರೆಗೆ ನಮಗೆ ಖರ್ಚೆಲ್ಲ ಹೋಗ್ತಾ ಒಂದು ಹತ್ತು ಲಕ್ಷ ಉಳಿಯುತ್ತೆ ನಮ್ಗೆ ಒಂದು ಎಕರೆಗೆ.
ಹ್ಞೂ, ಒಂದು ಎಕರೆಗೆ, ಒಂದು ಬೆಳೆಗೆ ಅಂದರೆ
ಒಂದು ಎಕರೆಗೆ ಈಗ ಒಂದು ಬೆಳೆಗೆ ಒಂದು ಬೆಳೆಗೆ ಎರಡು ಎಕರೆಗೆ ಇಪ್ಪತ್ತು ಲಕ್ಷ ಉಳಿಯುತ್ತೆ.
ಇಪ್ಪತ್ತು ಲಕ್ಷ.
ಇಪ್ಪತ್ತು ಲಕ್ಷ ಒಂದು ಒಂದು ಬೆಳೆಗೆ ನೂರು ದಿವಸದಲ್ಲಿ
ಎಷ್ಟು ಎಷ್ಟು ದಿನದಲ್ಲಿ ಎಷ್ಟು ದಿನದಲ್ಲಿ ನೂರು ದಿವಸದಲ್ಲಿ ಎರಡು ಎಕರೆ ಹೂವಿಗೆ ಇಪ್ಪತ್ತು ಲಕ್ಷ ಇವರಿಗೆ ಉಳಿತಾಯ ಆಗ್ತಾ ಇದೆ, ಖರ್ಚೆಲ್ಲ ಹೋಗಿ.
ಇಪ್ಪತ್ತು ಲಕ್ಷ. ಹ್ಞೂ ಇಪ್ಪತ್ತು ಲಕ್ಷ ನಮ್ಗೆ ಬರುತ್ತೆ, ಉಳಿತಾಯ. ಖರ್ಚೆಲ್ಲ ಬಿಟ್ಟು, ಖರ್ಚೆಲ್ಲ ಹೋಗ್ತಾ
ಅಲ್ಲಿಗೆ ಒಂದು ವರ್ಷದಲ್ಲಿ ಸಿಕ್ಕುತ್ತೆ
ಒಂದು ವರ್ಷದಲ್ಲಿ ಮತ್ತೆ ಮೂರು ಬೆಳೆ ಬೆಳಿತೀವಿ.
ಮೂರು ಬೆಳೆ.
ಮೂರು ಬೆಳೆ ಬೆಳಿತೀವಿ.
ಅಲ್ಲಿಗೆ
ಇಪ್ಪತ್ತು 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 ಅರವತ್ತು ಲಕ್ಷ
ಅರವತ್ತು.
ಅರವತ್ತು ಲಕ್ಷ ಎರಡು ಎಕರೆಗೆ ರಾಮಾಂಜಿಯವರು ಬೆಳೀತಾವ್ರೆ.
ಎರಡು ಎಕರೆಗೆ. ಹಾಂ ಹ್ಞೂ ಅಣ್ಣ, ಹಾಂ ಮಾಡಿದ್ದೀವಿ ನಾವು. ಹ್ಞೂ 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 ಅಣ್ಣ,
ಇದು ಪ್ರಗತಿಪರವಾಗಿರ್ತಕ್ಕಂಥ ರೈತರು ಕಷ್ಟಪಟ್ಟು ಮಾಡಿದರೆ ಯಾವ ಉದ್ಯೋಗ, ಸರ್ಕಾರಿ ಉದ್ಯೋಗದಲ್ಲೂ ಇಷ್ಟು ಹಣ ನೀವು ಸಂಪಾದನೆ ಮಾಡಲಿಕ್ಕಾಗಲ್ಲ.
ಹೌದಣ್ಣ. ಹ್ಞೂ ಅಣ್ಣ, ಖಂಡಿತ ಬರೋದಿಲ್ಲ ಬರೋದಿಲ್ಲ.
ಇದನ್ನೇ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಮ್ಗೆ ಹೇಳ್ತಾ ಇರೋದಂಥದ್ದು. ರೈತರನ್ನ ನಾವು ಉಳಿಸ್ಬೇಕು, ರೈತನ ಬೆಳೆಸಬೇಕು, ರೈತರ ಆದಾಯ ಹೆಚ್ಚು ಮಾಡಬೇಕು ಅಂದರೆ ಈ ರೀತಿಯಲ್ಲಿ ಒಂದು ಇಂಟಿಗ್ರೇಟೆಡ್, ಇಲ್ಲಿ ಹೂವು ಹಾಕಿದ್ದಾರೆ, ಪಕ್ಕದಲ್ಲಿ ಹಣ್ಣು ಹಾಕಿದ್ದಾರೆ, ದ್ರಾಕ್ಷಿ ಹಣ್ಣು, ಹೀಗೆ ಒಂದು ಒಂದೇ ಜಮೀನಿನಲ್ಲಿ ಹಲವಾರು ರೀತಿಯ ಬೆಳೆಗಳನ್ನು ಬೆಳೆದಾಗ ಅವರಿಗೆ ಹೆಚ್ಚಿನ ಒಂದು ಆದಾಯ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ ಅಣ್ಣ, ದಾಳಿ ದಾಳಿಂಬೆ ಎಂಟು ಎಕರೆ ಹಾಕಿದ್ದೀವಿ. ಹ್ಞೂ
ಈ ರೀತಿಯ ತಂತ್ರಜ್ಞಾನವನ್ನು ಬಳಸ್ಕೊಂಡು ಆಧುನಿಕತೆಯನ್ನು, ಆಧುನಿಕವಾಗಿ ಕೃಷಿಯನ್ನು ನಮ್ಮ ರೈತರು ಬೆಳೆದ್ರೆ ಅದಕ್ಕೆ ನಾವು ಎಲ್ಲ ರೀತಿಯ ಒಂದು ಸಹಕಾರವನ್ನು ಕೊಡ್ತೇವೆ. ಅದಕ್ಕೆ ನಾನು ಮನವಿ ಮಾಡ್ತೇನೆ ನಮ್ಮ ರೈತರಲ್ಲಿ, ಮೊದಲು ನೀವು ಮಣ್ಣಿನ ಪರೀಕ್ಷೆಯ ಕಾರ್ಡನ್ನು ಮಾಡಿಸ್ಕೊಳ್ಳಿ. ಯಾಕೆಂದರೆ ನಿಮ್ಮ ಮಣ್ಣಿನಲ್ಲಿ ಏನು ಬೆಳೀಲಿಕ್ಕೆ ಸಾಧ್ಯ ಇದೆ, ಫಲವತ್ತತೆ ಎಷ್ಟಿದೆ ಅನ್ನೋಂಥದ್ದನ್ನು ಕೃಷಿ ಅಧಿಕಾರಿಗಳು ಹೇಳ್ತಾರೆ. ಪ್ರತಿ ಬೆಳೆಗೆ ಎರಡನೇದು ನೀವು ಮಾಡಿಸ್ಬೇಕಾಗಿರುವಂಥದ್ದು ನೀವು ಇನ್ಶೂರೆನ್ಸನ್ನು.
ಫಸಲ್ ಬಿಮಾ ಯೋಜನೆ ಏನಿದೆ, ಆ ಇನ್ಶೂರೆನ್ಸನ್ನು ನೀವು ಮಾಡಿಸಿದರೆ ಕೇವಲ ಕೆಲವು ಸಾವಿರಗಳನ್ನು ಕಟ್ಟಿದ್ರೆ ಸಾಕು. ನಷ್ಟ ಒಂದು ಸಲ ಏನಾದರೂ ಆದರೆ ನಿಮಗೆ ಬೆಲೆ ನಷ್ಟ ಲಕ್ಷಾಂತರ ರೂಪಾಯಿ ನಿಮಗೆ ಆ, ಪರಿಹಾರ ಆ ಹಣ ನಿಮಗೆ ಸಿಗ್ತದೆ. ಈ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳು ಮಾನ್ಯ ಪ್ರಧಾನಿಜಿಯವರು ಮಾಡ್ತಾ ಇದ್ದಾರೆ ಕೃಷಿಕರಿಗೆ, ಈ ದೇಶದ ಬೆನ್ನೆಲುಬು ರೈತರಿಗೆ. ಇದನ್ನ ನಮ್ಮ ರಾಮಾಂಜಿ ರೀತಿಯಲ್ಲಿ ನಮ್ಮ ರೈತರು ಬಳಸ್ಕೋಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ನಮಸ್ಕಾರ.